ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ರ? I hope ಎಲ್ರು ಚೆನ್ನಾಗಿದ್ರ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತ ಅನ್ಬಿಟ್ಟು ಆಲ್ರೆಡಿ ನಿಮ್ಗೆ ತಮ್ಮೇಲ್ ನೋಡಿ ಗೊತ್ತಾಗಿರುತ್ತೆ. ತಮ್ಮೇಲ್ ನೋಡಿ ಯಾರು ಕೂಡ ಶಾಕ್ ಆಗ್ಬೇಡಿ ಅಂತಾನೆ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಎಲ್ಲಾ ಮಹಿಳೆಯರು ಕೂಡ gruhalakshmi yojana ಇಪ್ಪತ್ತೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀರಾ. ಸೊ ಇಂಥದ್ರಲ್ಲಿ ನಾವೇನಾದ್ರೂ ಒಂದ್ ಬಿಗ್ ಶಾಕ್ ನ ಕೊಟ್ಟಾಗ ನಿಮ್ಗೂ ಕೂಡ ಶಾಕ್ ಆಗ್ಬಾರ್ದಲ್ವಾ? ಈಗ ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ಶಾಕ್ ಕೊಟ್ಟಿರೋ ಅಂತದ್ದು. ಏನ್ ಶಾಕ್ ಕೊಟ್ಟಿದ್ದಾರೆ? ಏನಾದ್ರೂ ಪ್ರಾಬ್ಲಮ್ ಆಗತ್ತಾ? gruhalakshmi ಯೋಜನೆಯಿಂದ ಹಣ ಬರೋದಿಲ್ವಾ? ಹಣ ಏನಾದ್ರೂ ಸ್ಟಾಪ್ ಮಾಡ್ಬಿಟ್ರಾ ಏನು ಅಂತ ಅನ್ಬಿಟ್ಟು ನಾನೆಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. gruhalakshmi yojana ಇಪ್ಪತ್ತೈದನೇ ಕಂತಿನ ಹಣ ಯಾವಾಗ ಬರುತ್ತೆ ತಿಳಿಸಿ ತಿಳಿಸಿ ಅನ್ನುವಂತ ಕಮೆಂಟ್ಸ್ಗಳು ಬರ್ತಾ ಇತ್ತು. ಅದ್ರ ಬಗ್ಗೆ ನಾನು ವಿಡಿಯೋ ಕೂಡ ಮಾಡಿದ್ನಿ. gruhalakshmi ಯೋಜನೆಯ ಹಣ ಯಾವಾಗ ಬರುತ್ತೆ ಏನು ಅಂತ ಅನ್ಬಿಟ್ಟು ಕೂಡ ನಾನು ವಿಡಿಯೋದಲ್ಲಿ ತಿಳಿಸಿದೀನಿ. ಯಾರೆಲ್ಲ ಇನ್ನೂ ಕೂಡ ವಿಡಿಯೋನ ನೋಡಿಲ್ಲ, ದಯವಿಟ್ಟು ಹೋಗಿ ನನ್ನ ಚಾನೆಲ್ ಅಲ್ಲಿ ವಿಡಿಯೋನ ನೋಡಿ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇವಾಗ gruhalakshmi yojana ಇಪ್ಪತ್ತೈದನೇ ಕಂತಿನ ಹಣ ಏನೋ ಬಿಡುಗಡೆ ಆಗ್ತಾ ಇದೆ. ಬಟ್ ಈ ಒಂದು ಅಂದ್ರೆ ಬಿಡುಗಡೆ ಆಗುವಂತಹ ಸಮಯದಲ್ಲೇನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಗುಡ್ ನ್ಯೂಸ್ ನ ಗುಡ್ ನ್ಯೂಸ್ ನ ಕೊಟ್ಟಿದ್ದಾರೆ. ಓಕೆನಾ? ಗುಡ್ ನ್ಯೂಸ್ ಕೊಟ್ಟಿಲ್ಲ ಅಂತಲ್ಲ, ಗುಡ್ ನ್ಯೂಸ್ ಕೂಡ ನಾನು ಆಲ್ರೆಡಿ ಹೇಳಿದೀನಿ ನಿಮಗೆ ಯಾವಾಗ ಬಿಡುಗಡೆ ಆಗತ್ತೆ ಅನ್ಬಿಟ್ಟು. ಇದ್ರ ಜೊತೆಗೆ ಒಂದು ಶಾಕಿಂಗ್ ನ್ಯೂಸ್ ಕೂಡ ಕೊಟ್ಟಿದ್ದಾರೆ. ಓಕೆನಾ? ಏನ್ ಶಾಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ Kavya, ನೀವೇನ್ ಈ ತರ ಹೇಳ್ತಾ ಇದ್ದೀರಾ ಅನ್ಬಿಟ್ಟು ತುಂಬಾ ಜನ ಅನ್ಕೊಬಹುದು. ಸೊ gruhalakshmi yojana ಇಪ್ಪತ್ತೈದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಇನ್ ಮುಂದೆ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ gruhalakshmi ಯೋಜನೆ ಹಣ ಬರೋದಿಲ್ಲ. ಸೊ ಮೇನ್ ಕಾರಣ ಏನಕ್ಕೆ gruhalakshmi ಯೋಜನೆ ಹಣ ಬರ್ತಾ ಇಲ್ಲ ಅನ್ನೋದಾದ್ರೆ, ಈಗಾಗ್ಲೇ ಆಲ್ರೆಡಿ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, gruhalakshmi ಯೋಜನೆ ಒಂದು ಉದ್ದೇಶದಿಂದನೇ ಕೆಲವೊಂದಷ್ಟು B P L ration card ಕೂಡ ರದ್ದಾಯ್ತು. ಅಂದ್ರೆ ಅಂತ್ಯೋದಯ ರೇಷನ್ ಕಾರ್ಡ್ ಆಗಿರ್ಬೋದು ಅಥವಾ B P L ration card ಆಗಿರ್ಬೋದು, ತುಂಬಾನೇ ರದ್ದಾಯ್ತು. ಇಡೀ ಕರ್ನಾಟಕದಲ್ಲಿ ನಿಮ್ಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಯಾರ್ಯಾರ್ದು ಅಂದ್ರೆ ನ್ಯೂಸ್ ಚಾನೆಲ್ಗಳಲ್ಲೆಲ್ಲ ಕೂಡ ನೀವು ನೋಡಿರ್ತೀರ ಎಷ್ಟೆಷ್ಟು ಲಕ್ಷ ಕಾರ್ಡ್ಗಳೋಯ್ತು ಅಂತ ಅಂದ್ಬಿಟ್ಟು. ಸೊ ಈಗ್ಲೂ ಅಷ್ಟೇನೆ ಅದೇ ತರನೇ ಆಗಿರೋದು. ಏನಕ್ಕೆ gruhalakshmi ಯೋಜನೆ ಇವಾಗ ಅಂದ್ರೆ ಕೆಲವೊಂದಷ್ಟು ಮಹಿಳೆಯರಿಗೆ ಅಂದ್ರೆ ಅರ್ಹತೆ ಇರೋದಿಲ್ಲ. ಸೊ ಅವ್ರ ಹತ್ರ ಎ ಪಿ ಎಲ್ ಕಾರ್ಡ್ ಇರುತ್ತೆ ಅಥವಾ ಅವ್ರು ಗೌರ್ಮೆಂಟ್ ಕೆಲಸದಲ್ಲಿ ಇರ್ತಾರೆ, ಇನ್ನೇನೋ ಒಂದು ಜಿ ಎಸ್ ಟಿ ಪೇ ಮಾಡ್ತಾ ಇರ್ತಾರೆ. ಸೊ ಈ ತರ ಇದ್ಬಿಟ್ಟು ಏನ್ ಮಾಡ್ತಾರೆ, ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಂತಾರೆ. ಸೊ ಕೆಲವೊಂದಷ್ಟು ಜನಗಳು ಈ ತರನು ಕೂಡ ಮಾಡ್ತಾರೆ, ನಿಮ್ಗೂ ಕೂಡ ಗೊತ್ತಿರುತ್ತೆ. ಬಟ್ ಇನ್ ಮುಂದೆ ಸರ್ಕಾರದ ಅಂದ್ರೆ ಕಣ್ಗೆ ಬೀಳಲೇಬೇಕಾಗತ್ತೆ. ಸರ್ಕಾರದ ಕಣ್ ತಪ್ಪಿಸಿ ನೀವು ಅಂದ್ರೆ ರೇಷನ್ ಕಾರ್ಡ್ ಮಾಡಿಸ್ಕೊಂತೀರಾ ಮತ್ತೊಂದು, ಸೊ ಆತರ ಆಗೋದಕ್ಕೆ ಚಾನ್ಸ್ ಇಲ್ಲ. ಯಾಕಂತಂದ್ರೆ ಇವತ್ತು ಒಂದ್ ಆಧಾರ್ ನಂಬರ್ ಇಂದನೇ ಎಲ್ಲ ಕೂಡ ಗೊತ್ತಾಗತ್ತೆ ಬಯೋಡೇಟಾ. ಸೊ ಆ ತರ ಈ ತರ ಇವತ್ತಿನ ಕಾಲ ಇರುವಂತದ್ದು. ಒಂದಿಷ್ಟು ನಂಬರ್ ಇಂದ ನಿಮ್ದು ಇಡೀ ಜಾತಕನೇ ಬಂದ್ಬಿಡುತ್ತೆ ಅಂತದ್ರಲ್ಲಿ. ಸೊ ಆತರ ಇರುತ್ತೆ ಕಂಪ್ಯೂಟರ್ ಕಾಲ ಅಂತಂದಾಗ ನಿಮ್ಗುನು ಗೊತ್ತೇ ಇರುತ್ತೆ ಅಂತಾನೆ ಅನ್ಕೊಂತೀನಿ. ಏನು ಕೂಡ ನೀವು ತಪ್ಸಿ ಇವಾಗ ನಿಮ್ ಹತ್ರ ನೀವು ಗೌರ್ಮೆಂಟ್ ಕೆಲ್ಸದಲ್ಲೇ ಇರ್ಬೋದು, ಇವಾಗ ನೀವೇನೇ ಒಂದು ಸುಳ್ಳು ಹೇಳೇ ಇರ್ಬೋದು ಅಥವಾ ಜಿ ಎಸ್ ಟಿ ಪೇಯರ್ಸ್ ಆಗಿರ್ಬೋದು, ನಾನು ಜಿ ಎಸ್ ಟಿ ಪೇನೇ ಮಾಡಿಲ್ಲ ಅಂತ ಅಂದ್ಬಿಟ್ಟು ನೀವು ರೇಷನ್ ಕಾರ್ಡ್ ಕೂಡ ತಗೊಬೋದು, ಜೊತೆಗೆ ಅರ್ಜಿ ಕೂಡ ಸಲ್ಲಿಸ್ಬಿಟ್ಟು gruhalakshmi ಯೋಜನೆಗೆ ಆಲ್ರೆಡಿ ಅಪ್ಲಿಕೇಶನ್ಸ್ ಹಾಕ್ಬಿಟ್ಟಿರ್ತೀರಾ. ಅಂದ್ರೆ ಸರ್ಕಾರದ ಕಡೆಯಿಂದ ಬಂದಿದ್ ಬಂದಿದ್ ಯಾವಾಗ, ಆ ಕೆಲವೊಂದಷ್ಟು ತಿಂಗಳುಗಳ ಹಿಂದೆ ಬಂತು, ಬಟ್ gruhalakshmi ಯೋಜನೆ ಸ್ಟಾರ್ಟ್ ಆಗಿದ್ ಯಾವಾಗ? ಸೊ ಅದರಿಂದ ಆಗ ಅರ್ಜಿ ಯಾರ್ಯಾರು ಮಹಿಳೆಯರು ಹಾಕಿ ಹಣನ ಪಡ್ಕೊಂತಾ ಇದ್ರು ಅಂತಹ ಮಹಿಳೆಯರಿಗೆ ಒಂದು ಅಪಾಯ ಅಂತಾನೆ ಹೇಳ್ತೀನಿ. ಆಲ್ರೆಡಿ ತುಂಬಾ ಜನ ಅಂದ್ರೆ ರೇಷನ್ ಕಾರ್ಡ್ ತೆಗ್ದಾಕಿದ್ದಾರೆ, ಜೊತೆಗೆ ಅವ್ರು ಯಾರಿಗೂ gruhalakshmi ಯೋಜನೆ ಹಣನ ನೀಡ್ತಾ ಇಲ್ಲ. ಸೊ ಫೈನಲಿ gruhalakshmi ಯೋಜನೆ ಹಣ ಬರ್ತಿದ್ದನ್ನ ಅವರು ಕಟ್ ಮಾಡಿದ್ದಾರೆ. ಇದ್ರ ಜೊತೆಗೆ ಇವಾಗ ಏನ್ ಇನ್ನೊಂದು ಬಿಗ್ ಶಾಕ್ ಅಂತ ಅಂದ್ರೆ, ಈಗ್ಲೂ ಕೂಡ ಕೆಲವೊಂದಷ್ಟು ಮಹಿಳೆಯರು ಅಂದ್ರೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಅಂದ್ರೆ ಅವ್ರನ್ನು ಕೂಡ ಲೆಕ್ಕ ಮಾಡ್ಕೊಂಡಿರ್ತಾರೆ, ಎಷ್ಟು ಮಹಿಳೆಯರಿದ್ದಾರೆ ನಮ್ಮ ಕರ್ನಾಟಕದಲ್ಲಿ gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿದಂತಹ ಮಹಿಳೆಯರ ಸಂಖ್ಯೆ ಎಷ್ಟು, ಎಷ್ಟು ಅಂದ್ರೆ ರೇಷನ್ ಕಾರ್ಡ್ ರದ್ದಾಯ್ತು, ಅದ್ರಲ್ಲಿ ಎಷ್ಟು ಮಹಿಳೆಯರು ಕಟ್ಟಾದ್ರು, ಆ ಇನ್ನುಳಿದವ್ರದ್ದು ಯಾರಾದ್ರೂ ಅಂದ್ರೆ ಯಾರಾದ್ರೂ ಇದಾರಾ ಅಂತ ಅನ್ಬಿಟ್ಟು. ಸೊ ಇವಾಗ ಅದು ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಸೊ ರೇಷನ್ ಕಾರ್ಡ್ ರದ್ದಾಗುವಂತದ್ದು, ಇದ್ರ ಜೊತೆಗೆ ನಿಮ್ಗೆ ಯಾವುದೇ gruhalakshmi ಯೋಜನೆ ಹಣ ಕೂಡ ಬಿಡುಗಡೆ ಆಗೋದಿಲ್ಲ. ನಾನ್ ನಿಮ್ಗೆಲ್ರಿಗೂ ಹೇಳೋದ್ ಒಂದೇ ಮಾತು. ಸೊ ಅಂದ್ರೆ ನಾನ್ ಹೇಳ್ತಾ ಇದೀನಿ, ಓಕೆನಾ? ಏನಪ್ಪ ಹೇಳ್ತಾ ಇದೀನಿ ಅಂತಂದ್ರೆ, ಇವಾಗ ನೀವೇನಾದ್ರೂ ಜಿ ಎಸ್ ಟಿ ಪೇಯರ್ಸ್ ಆಗಿರ್ತೀರಾ ಅನ್ಕೊಳ್ಳಿ, ಓಕೆನಾ? ಜಿ ಎಸ್ ಟಿ ಪೇಯರ್ಸ್ ಆಗಿರ್ತೀರಾ, ಆ, ನೀವೇನ್ ಮಾಡ್ತೀರಾ, ರೇಷನ್ ಕಾರ್ಡಲ್ಲಿ ಕೂಡ ಇರ್ತೀರಾ. ನಿಮ್ಮ ಮನೆ ರೇಷನ್ ಕಾರ್ಡಲ್ಲಿ ಇವಾಗ ನಿಮ್ಮ ಮನೆ ಎಕ್ಸಾಂಪಲ್ ನಾನು ಹೇಳ್ತೀನಿ, ಒಂದ್ ನಾಲ್ಕು ಜನ ಇರ್ತಾರೆ ಅಂತ ಅನ್ಕೊಳ್ಳಿ. ನಾನು ಎಕ್ಸಾಂಪಲ್ ಮಾಡ್ತಾ ಇದೀನಿ ಅಷ್ಟೇನೆ, ಅದು ನಿಜ ಅಂತ ಅನ್ಕೊಳಕ್ ಹೋಗ್ಬೇಡಿ. ನಾನು ಹೇಳೋದಕ್ಕೆ ನೀವು ಅದನ್ನ ಇಮ್ಯಾಜ್ ಮಾಡ್ಕೊಳ್ಳಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ನಾಲ್ಕು ಜನ ಇರ್ತಾರೆ, ಅದ್ರಲ್ಲಿ ಒಬ್ರು ಬಂದು ಜಿ ಎಸ್ ಟಿ ಪೇಯರ್ಸ್ ಆಗಿರ್ತಾರೆ, ಇನ್ ಮೂರ್ ಜನ ಏನು ಕೂಡ ಪಾಪ ಜಿ ಎಸ್ ಟಿ ಪೇಯರ್ಸ್ ಆಗಿರೋದಿಲ್ಲ. ಇವ್ರಿಗೆ B P L ration card ಇರುತ್ತೆ. B P L ration card ಇದ್ದಾಗ ಏನಾಗುತ್ತೆ, ಒಬ್ಬ ವ್ಯಕ್ತಿ ಈಗ ಯಾರು ಜಿ ಎಸ್ ಟಿ ಪೇ ಮಾಡ್ತಾ ಇದ್ರು ಅವ್ರು ಏನ್ ಮಾಡ್ತಾರೆ, ಗೌರ್ಮೆಂಟ್ಗೆ ಹೋಗಿ ನಾನು ಜಿ ಎಸ್ ಟಿ ಪೇಯರ್ಸ್ ಇದೀನಿ, ನಂದನ್ನ ತೆಗ್ದಾಕಿ ಅಂತ ಅವ್ರೇನು ಕೇಳೋದಿಲ್ಲ, ಕಾರ್ಡಲ್ಲೇನೆ ಇರ್ತಾರೆ. ಅಂದ್ರೆ ಸರ್ಕಾರನೂ ಒಂದೊಂದ್ಸಲ ನೋಡಿರೋದಿಲ್ಲ, ಓಕೆನಾ? ಸರ್ಕಾರದ ಕಣ್ಣಿಗೂ ಕೂಡ ಅದು ಬಿದ್ದಿರೋದಿಲ್ಲ, ಈ ತರ ಚಾನ್ಸಸ್ ಕೂಡ ತುಂಬಾ ಇರುತ್ತೆ. ಅವಾಗ ಏನ್ ಮಾಡ್ತಾರೆ, ಒನ್ ಟೈಮ್ ಈ ತರ ಏನಾದ್ರು ರೇಷನ್ ಕಾರ್ಡ್ ರದ್ದಾಗೋದಾಗ್ಲಿ ಮತ್ತೊಂದು ಜಿ ಎಸ್ ಟಿ ಪೇಯರ್ಸ್ ನ ಸರ್ಚ್ ಮಾಡ್ತಿರ್ತಾರಲ್ವಾ ಗೌರ್ಮೆಂಟ್, ಆಗೇನಾದ್ರೂ ಇವ್ರ ಕಣ್ ಇವ್ರ ಕಣ್ಣಿಗೆ ಬಿದ್ರು ಅಂತ ಅಂದ್ರೆ, ಈಗ ನಾಲ್ಕ್ ಜನದ ರೇಷನ್ ಕಾರ್ಡ್ ಒಂದಿತ್ತು, ಓಕೆನಾ? ನಾಲ್ಕ್ ಜನ ಒಂದು ರೇಷನ್ ಕಾರ್ಡ್ ಅಲ್ಲಿ ಸೇರ್ಕೊಂಡಿದ್ರು, ಈಗ ನಾಲ್ಕ್ ಜನಕ್ಕೂ ಕೂಡ ಅದು ಎಫೆಕ್ಟ್ ಆಗುತ್ತೆ, ಎಲ್ಲರನ್ನೂ ತೆಗ್ದಾಕ್ತಾರೆ, ಇನ್ನು ಅವರು ಜೀವಮಾನಕ್ಕೂ ಈ ರೇಷನ್ ಕಾರ್ಡ್ ತಗೊಳ್ಳೋದಕ್ ಆಗೋದಿಲ್ಲ. ಸೊ ಈ ತರ ರೂಲ್ಸ್ ಇರುತ್ತೆ, ಓಕೆನಾ? ಇವಾಗ ನಿಮ್ ನೀವೊಬ್ರು ಮಾಡಿದ ತಪ್ಪಿಗೆ ನಿಮ್ ಮನೇಲಿರುವಂತಹ ಇನ್ ಮೂರ್ ಜನ ಯಾರು ಸೇರ್ಕೊಂಡಿರ್ತಾರೆ ಅವ್ರಿಗೂ ತೊಂದರೆ ಆಗುತ್ತೆ. ಅದರಿಂದ ಯಾರೇ ಜಿ ಎಸ್ ಟಿ ಪೇಯರ್ಸ್ ಇದ್ದೀರಾ ಅಂತಂದ್ರು ನೀವೇ ಇಂಡಿವಿಜುವಲ್ ಆಗಿ ಹೋಗ್ಬಿಟ್ಟು ನಿಮ್ದನ್ನ ಅಂದ್ರೆ ನಮ್ ಅಂದ್ರೆ ಕ್ಯಾನ್ಸಲ್ ಮಾಡ್ಕೊಳ್ಳಿ, ಓಕೆನಾ? ನಿಮ್ ಮನೇಲಿರೋರ್ಗೆ ಅದು ಹೆಲ್ಪ್ ಆಗುತ್ತೆ. ಸೊ ಒಬ್ರಿಂದ ಇಡೀ ಮನೇಲಿರುವಂತಹ ಕುಟುಂಬದಲ್ಲಿರುವಂತಹ ನಾಲ್ಕು ಜನದ್ದು ರೇಷನ್ ಕಾರ್ಡು ಕಂಪ್ಲೀಟ್ ಆಗಿ ಹೋಗ್ಬಿಡುತ್ತೆ. ಸೊ ಅದರಿಂದ ಒಬ್ರಿಂದ ತೊಂದರೆ ಆಗೋದಕ್ಕಿಂತ ಸೊ ಒಬ್ರು ಹೋಗಿ ಇಂಡಿವಿಜುವಲ್ ಆಗಿ ಒಪ್ಕೊಂಡು ಅಂದ್ರೆ ಜಸ್ಟ್ ಅದನ್ನ ಕ್ಯಾನ್ಸಲ್ ಮಾಡ್ಸೋದು ಅಷ್ಟೇನೆ ಕೆಲಸ, ಅಲ್ಲೇನ್ ಮಹಾ ಏನ್ ಇರೋದಿಲ್ಲ. ಜಸ್ಟ್ ಕ್ಯಾನ್ಸಲ್ ಮಾಡಿಸಿದ್ರೆ ಅದು ಕ್ಯಾನ್ಸಲ್ ಆಗುತ್ತೆ. ನಿಮಗೆ ಆರಾಮಾಗಿ ನಿಮ್ಮ ಮನೆಯವರು ಕೂಡ ಅಕ್ಕಿನ ತಗೊಂತಾರೆ, ಮತ್ತೆ ಗೌರ್ಮೆಂಟ್ ಇಂದ ಬರುವಂತಹ ಬೆನಿಫಿಟ್ಸ್ನು ಕೂಡ ತಗೊಂತಾರೆ ಅಂತ ಹೇಳ್ತೀನಿ. ಅಂದ್ರೆ ನಾನು ಹೇಳೋದ್ ನಿಮಗೆ ತುಂಬಾ ದೊಡ್ಡದು ಅಂತಾನೆ ಅನ್ನಿಸ್ಬೋದು, ಯಾಕೆ ಇವ್ರು ಈ ತರ ಹೇಳ್ತಿದ್ದಾರೆ ಹೇಳಿದ್ದೆ ಅಂತ ಅನ್ಕೊಬಹುದು. ಬಟ್ ನಿಮ್ಮೊಬ್ರಿಂದ ಎಲ್ರಿಗೂ ಫ್ಯಾಮಿಲಿ ಇರೋರ್ಗೆಲ್ರಿಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಆದ್ರಿಂದ ನಿಮಗೆ ಅರ್ಥ ಆಗ್ಲಿ ಅಂತ ಅನ್ಬಿಟ್ಟು ನಾನು ಹೇಳಿದ್ದಷ್ಟೇನೆ. ಇವಾಗ ಯಾರು ಜಿ ಎಸ್ ಟಿ ಪೇಯರ್ಸ್ ಇದ್ದಾರೆ, ಗೌರ್ಮೆಂಟ್ ಕೆಲಸದಲ್ಲಿ ಯಾರ್ಯಾರು ಇದ್ದಾರೆ, ಸೊ ಅವ್ರದ್ದು ಕೂಡ ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತಾ ಇದೆ. ಇನ್ನು ಮುಂದೆ gruhalakshmi yojana ಇಪ್ಪತ್ತೈದನೇ ಕಂತಿನ ಹಣ ಕೂಡ ಸಿಗೋದಿಲ್ಲ. ಆಲ್ಮೋಸ್ಟ್ ಗೌರ್ಮೆಂಟ್ ಕೆಲಸದಲ್ಲಿ ಇರೋರು ಯಾರಿಗೂ ಕೂಡ ರೇಷನ್ ಕಾರ್ಡ್ ಕೊಟ್ಟಿರೋದಿಲ್ಲ ಬಿಡಿ. But G S T payers ಅನ್ನೋದು ಸ್ವಲ್ಪ ಉಳ್ಕೊಂಡಿರ್ತಾರೆ, ಅಂದ್ರೆ ಸರ್ಕಾರದ ಕಣ್ಗೂ ಕೂಡ ಬಿದ್ದಿರೋದಿಲ್ಲ. ಈ ತರ ಇರೋರ್ದು ಆಲ್ಮೋಸ್ಟ್ ಇವಾಗ ರೇಷನ್ ಕಾರ್ಡ್ ರದ್ದಾಗ್ತಾ ಇದೆ. ಜೊತೆಗೆ gruhalakshmi ಯೋಜನೆಯಿಂದ ಬರ್ತಿದ್ದಂತಹ ಕಂತಿನ ಹಣ ಕೂಡ ಸ್ಟಾಪ್ ಆಗ್ತಾ ಇದೆ. ಇನ್ನು gruhalakshmi yojana ಇಪ್ಪತ್ತೈದನೇ ಕಂತಿನ ಹಣ ಸದ್ಯದಲ್ಲೇ ಕೂಡ ಬಿಡುಗಡೆ ಆಗ್ತಾ ಇರುವಂತದ್ದು. ಇದೆಲ್ರಿಗೂ ಕೂಡ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ನಮ್ಮ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ನ ಕೊಟ್ಟಿರುವಂತದ್ದು. ಇಪ್ಪತ್ತೈದನೇ ಕಂತಿನ ಹಣ ಆದಷ್ಟು ಬೇಗನೆ ಬಿಡುಗಡೆ ಮಾಡ್ತೀವಿ, ಇದು ಹೊಸ ವರ್ಷದ ಮೊದಲನೇ ತಿಂಗಳಾಗಿರೋದ್ರಿಂದ ಸೊ ಬೇಗನೆ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಹೇಳಿರುವಂತದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi yojana ಮುಖಾಂತರ ಏನ್ ಭಿಕ್ಷಾ ಕೊಟ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ಗೊತ್ತಾಗ್ಲಿ, ಶೇರ್ ಮಾಡೋ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.